ಕೇಳಿರಿ ಕಡಕೋಳದ ಮಡಿವಾಳಪ್ಪನವರು ರಚನೆ ಅವರ ತಾಯಿ ಗಂಗಮ್ಮನವರು ಬರೆದಿರುವಂತಹ ಈ ಹಾಡು ಹಾಡು ಮಡಿವಾಳಪ್ಪನವರು ಅಷ್ಟೇ ತತ್ವಜ್ಞಾನಿ ಅವರ ಅವ್ರಗ ನೀಡಿರುವಂತಹ ತಾಯಿ ಕೂಡ ಬಹಳ ಜ್ಞಾನವಂತಳು ಆಕೆ ಬರೆದಿರುವಂತಹ ಈ ಹಾಡು ಮಡಿವಾಳಪ್ಪನ ತಾಯಿ ಬರೆದಿದ್ದ ಹಾಡ ಕೇಳಿ ಮಗನೊಂದು ಹಡದೇನಲ್ಲ ಮದುವಿ ಗಂಡ ಮನಿ ಒಳಗಿಲ್ಲ ಮಗನೊಂದು ಹಡದೇನಲ್ಲ ಮದುವಿ ಗಂಡ ಮನಿ ಒಳಗಿಲ್ಲ ಮಗನೊಂದು ಹಡದೇನಲ್ಲ ಮದುವಿ ಗಂಡ ಮನಿ ಬಳಗಿಲ್ಲ ಎಂತಾದು ತಾಯಿ ಎಂತಾದು ಜಗವೇ ತಾಯಿ ಜಾಡಿನ ಸುಳ್ ಹೇಳೋದಿಲ್ಲ ಎಂತೂ ಜಗವೇ ತಾಯಿ ಜಾಣಿನ ಸುಳ್ ಹೇಳೋದಿಲ್ಲ ಜಾಣಿನ ಸುಳ್ ಹೇಳೋದಿಲ್ಲ ಜಾಣಿನ ಸುಳ್ ಹೇಳೋದಿಲ್ಲ ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನೆಯೊಳಗಿಲ್ಲ ಮಗನೊಂದು ಹಾಡದೇನಲ್ಲ ಮದುವೆ ಗಂಡ ಮನಿ ಒಳಗಿಲ್ಲ ಎರೆಯಲಿಲ್ಲ ಷಡಿಗೆ ಬಾರಿಸಲಿಲ್ಲ ತುಪ್ಪ ಎಣ್ಣೆ ಎರೆಯಲಿಲ್ಲ ಶಪ್ಪಳಿಗೆ ಬಾರಿಸಲಿಲ್ಲ ಮುಪ್ಪಿನವರು ಕೇಳಿರಲ್ಲ ಮುಪ್ಪಿನವರು ಕೇಳಿರಲ್ಲ ಅಪ್ಪನೆಂದು ಕರೆಯಲಿಲ್ಲ ಅಪ್ಪ ಎಂದು ಕರೆಯಲಿಲ್ಲ ಅಪ್ಪ ಎಂದು ಕರೆಯಲಿಲ್ಲ ಅಪ್ಪ ಎಂದು ಕರೆಯಲಿಲ್ಲ ಅಪ್ಪ ಎಂದು ಕರೆಯಲಿಲ್ಲ ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನಿ ಒಳಗಿಲ್ಲ ಮಗನೊಂದು ಹಣದೇನಲ್ಲ ಮಧು ಗಂಡ ಮನಿಯಾಗಿಲ್ಲ ಎಂತಾದು ಎಂತ ತಾಯಿ ಎಂತೂ ಜಗವೇ ತಾಯಿ ಜಾಣಿನ ಸುಳು ಹೇಳೋದಿಲ್ಲ ಎಂತದ್ದು ಜಗವೇ ತಾಯಿ ಜಾಣಿನ ಸುಳ್ ಹೇಳೋದಿಲ್ಲ ಜಾಣಿನ ಸುಳ್ ಹೇಳೋದಿಲ್ಲ ಮಗನೊಂದು ಹಡದೇನಲ್ಲ ಮದುವೆಗಳ ಮನೆ ಬಳಗಿಲ್ಲ ಮಗನೊಂದು ಹಡದೇನಲ್ಲ ಮದುವೆಗಳ ಮನೆಯ ஊரக்கேரி திருகலில் ஜாரத்தனவு மாடலில் ஊரக்கேரி கேரி ಜಾರತನವ ಮಾಡಲಿಲ್ಲ ಪಾರ ಬಂದುಲ್ಲ ಪಾರ ಬಂದು ಬುಟ್ಟೆ ತಲ್ಲ ನಾರಿಯರು ಕೇಳಿರಿಸಲ್ಲ ಪಾರ ಬಂದು ತಲ್ಲ ನಾರಿಯರೇ ಕೇಳಿರಿಸಲ್ಲ ಮಗನೊಂದು ಹಣ ಮಿಂಡಿನ ಬಸಿರಾಗಲಿಲ್ಲ ಉಲ್ು ಬಿಟ್ಟು ತಿರುಗಲಿಲ್ಲ ಮಿಂಡಿನ ಬಸಿರಾಗಲಿಲ್ಲ ಉಳ್ಡು ಬುಟ್ಟು ತಿರುಗಲಿಲ್ಲ ಮಿಂಡಿನ ಬಸಿರಾಗಲಿಲ್ಲ ಪುಂಡ ಮಹಾದೇಶ ನಿನ್ನ ಪುಂಡ ಮಹಾದೇಶ ನಿನ್ನ ಕಂಡು ಹೆಸರಾಗಿದ್ದಲ್ಲ ಪುಂಡ ಮಹಾದೇಶ ನಿನ್ನ ಹೆಸರ ಗಿಟ್ಟೇನಲ್ಲ ಗುಂಡ ಮಹಾಂತೇಶ ನಿನ್ನ ಕಂಡು ಹೆಸರ ಕುಂಡ ಗುಂಡ ಮಹಾಂತೇಶ ನಿನ್ನ ಕಂಡು ಹೆಸರ ಗಿಟ್ಟೇನಲ್ಲ ಕಂಡು ಹೆಸರ ಗಿಟ್ಟೇನಲ್ಲ ಮಗನೊಂದು ಹಡದೇನಲ್ಲ ನಲ್ಲ ಮದುವೆ ಗಂಡ ಮನಿ ಒಳಗಿಲ್ಲ ಮಗನೊಂದು ಹಡದೇನಲ್ಲ ಮದುವೆ ಗಂಡ ಜಗವೇ ತಾಯಿ ಎಂತಾದು ಜಗವೇ ತಾಯಿ ಜಾಣಿನ ಸುಳ್ ಹೇಳೋದಿಲ್ಲ ಎಂತದು ಜಗವೇ ತಾಯಿ ಜಾಣಿನ ಸುಳ್ ಹೇಳೋದಿಲ್ಲ ಜಾಣಿನ ಸುಳ್ ಹೇಳೋದಿಲ್ಲ ಮಗನೊಂದು ಹಣದೇನಲ್ಲ ಮದುವೆ ಗಂಡ ಮನೆ ಒಳಗಿಲ್ಲ ಮಗನೊಂದು ಹಣದೇನಲ್ಲ கழ்ட மனிவள்